Good morning, DXN. My name is Ananda Masali, Bagalkot, Karnataka State. My mobile number is 9242494770. WhatsApp number is 9900913869. ನಿಸರ್ಗದ ನಿಯಮಗಳು ಅದ್ಭುತವಾಗಿವೆ. ಅವುಗಳೊಂದಿಗೇನೆ ನಮ್ಮನ್ನು ನಾವು ಸರಿ ಮಾಡಿಕೊಳ್ಳಬೇಕು. ಹೀಗಂದ್ರೆ ಏನಪ್ಪಾ ಅಂತಂದ್ರ, ನಿಸರ್ಗದ ನಿಯಮಗಳನ್ನು ಸರಿಯಾಗಿ ಅರ್ಥೈಸಿಕೊಂಡು ನೂರಾರು ವರ್ಷ ಆನಂದಮಯವಾಗಿ ಬದುಕಿ ಬಾಳಿದವರು ಸಾವಿರಾರು ಜನಗಳು, ಋಷಿ ಮುನಿಗಳು, ಪ್ರಜ್ಞಾವಂತರು ಆಗಿ ಹೋಗಿದ್ದಾರೆ. ಅಷ್ಟೇ ಏಕೆ, ಈಗಲೂ ಸಾಕಷ್ಟು ವ್ಯಕ್ತಿಗಳು ಪೂಜ್ಯರು ಇದ್ದಾರೆ. ಸಾಮಾನ್ಯವಾಗಿ ನಾವು ಸೃಷ್ಟಿಯ ನಿಯಮಗಳೊಂದಿಗೆ, ನಿಸರ್ಗದ ನಿಯಮಗಳೊಂದಿಗೆ ಬದುಕನ್ನ ಸಾಗಿಸ್ತಾ ಇಲ್ಲ. ಹೇಳ್ರಿ, ನಾವು ನಮ್ಮ ಇಷ್ಟದಂತೆ ಬದುಕನ್ನ ಸಾಗಿಸ್ತಾ ಇದ್ದೀವಿ. ಹಿಮಾಚಲ ಪ್ರದೇಶ, ಅರುಣಾಚಲ ಪ್ರದೇಶ ಆ ಕಡೆಗೆಲ್ಲ ಜನಗಳು ಒಂದಷ್ಟು ನಿಸರ್ಗದ ನಿಯಮಗಳನ್ನ ಪಾಲಿಸಿ ಬದುಕನ್ನ ಸಾಗಿಸ್ತಾ ಇದ್ದಾರೆ. ಹೀಗಾಗಿ ಅವುಗಳಿಗೆಲ್ಲ ದೇವರ ನಾಡು ಅಂತ ಹೇಳ್ತಾರ. ಆ ಕಡೆ ನೋಡ್ರಿ, ಜನಸಂಖ್ಯೆ ಬಹಳ ಕಮ್ಮಿ, ಸಿಕ್ಕಾಪಟ್ಟೆ ಗುಡ್ಡಗಾಡು ಪ್ರದೇಶ, ಗುಡ್ಡ ಬೆಟ್ಟಗಳ ಮಧ್ಯದಲ್ಲಿ ಅವರು ನಡೆದಾಡ್ಬೇಕು. ಪ್ರತಿನಿತ್ಯ ಅವ್ರು ಏನಿಲ್ಲ ಅಂದ್ರೂ ಹತ್ತುವುದು ಇಳಿಯುವುದು, ಇಳಿಯುವುದು ಹತ್ತುವುದು, 5-6 ಕಿಲೋಮೀಟರ್ ಮಿನಿಮಮ್ ಅಡ್ಡಾಡ್ತಾರ. ಕೆಲವರು 10ರಿಂದ 20 ಕಿಲೋಮೀಟರ್ ನಡೆದಾಡ್ತಾರ. ಅವರು ನೋಡಿ ನಿಸರ್ಗದ ನಿಯಮಗಳಿಗೆ ಅನುಗುಣವಾಗಿ ಬದುಕನ್ನ ಸಾಗಿಸ್ತಾ ಇದ್ದಾರೆ. ಅಲ್ಲಿ ಸಿಗತಕ್ಕಂಥ ತಪ್ಪಲು ಪಲ್ಯಗಳನ್ನ ಬಳಸ್ತಾರ, ಅಲ್ಲಿ ಸಿಗತಕ್ಕಂಥ ಕಾಳು ಕಡಿಗಳನ್ನ ಬಳಸ್ತಾರ. ಕಾಳನ್ನ ಹಿಟ್ಟು ಮಾಡಿ ಅದನ್ನ ತಾವು ಏನಪ್ಪಾ ಅಂತಂದ್ರ ನಿಸರ್ಗದ ನಿಯಮದ ಅನುಸಾರ ಅದನ್ನ ಹಿಟ್ಟು ಮಾಡ್ತಾರ. ಅದನ್ನೇನಪ್ಪಾ ಅಂತಂದ್ರ ಪರೋಟ, ರೊಟ್ಟಿ ಹೀಗೇನಾದ್ರೂ ಮಾಡ್ಕೊಂಡು ಅದ್ರ ಜೊತೆಗೆ ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಎಲ್ಲಾ ತಪ್ಪಲು ಪಲ್ಯಗಳನ್ನ, ಕಾಳು ಕಡಿಗಳನ್ನ ಬಳಸ್ತಾರ. ಆಮೇಲೆ ಅವರ ಅಡುಗೆಗೆ ಎಣ್ಣೆಯನ್ನ ಹೆಚ್ಚಾಗಿ ಬಳಸುವುದಿಲ್ಲ. ಎಣ್ಣೆಯನ್ನ ಬಳಸುವುದು ತುಂಬಾ ಕಮ್ಮಿ.
ಏನ್ರಿ, ತುಂಬಾ ಕಮ್ಮಿ. ಆಮೇಲೆ ಅವರಿಗೆ ಸಿಗುವುದು ಕುಡಿಲಿಕ್ಕೆ ಏನಪ್ಪಾ ಅಂದ್ರ ಹೈಡ್ರೋಜನ್ ಯುಕ್ತ ವಾಟರ್ ಸಿಗುತ್ತೆ ನೋಡ್ರಿ ಅವ್ರಿಗೆ. ಅಂದ್ರ ನೈಸರ್ಗಿಕವಾಗಿ ಅತ್ಯಂತ ಆರೋಗ್ಯಕರವಾದಂತಹ ಅಲ್ಕಲೈನ್ ವಾಟರ್ ಸಿಗ್ತದ ಅವ್ರಿಗೆ ಕುಡಿಲಿಕ್ಕೆ. ನಿಸರ್ಗದತ್ತವಾಗಿ ಅವರಿಗೆ ಅಲ್ಕಲೈನ್ ವಾಟರ್ ಸಿಗ್ತದ. ಆಮೇಲೆ ಅವರಿಗೆ ನಿಸರ್ಗದತ್ತವಾಗಿ ಪರಿಶುದ್ಧವಾದಂತಹ ಆಮ್ಲಜನಕ ಸಿಗ್ತದ. ಹೀಗಾಗಿ ಅವರು ತುಂಬಾ ಆರೋಗ್ಯದಿಂದ ಅದಾರ. ಸಾಮಾನ್ಯವಾಗಿ ನೋಡ್ರಿ, ಜಪಾನು, ಚೀನಾ, ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ ಆ ಕಡೆಗೆ ಜನಗಳು ತುಂಬಾ ಆರೋಗ್ಯಕರವಾಗಿದಾರ ಮತ್ತು ಶಾಂತ ರೀತಿಯಿಂದ ಅದಾರ. ಅವರು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ತುಂಬಾ ಆರೋಗ್ಯದಿಂದ ಅದಾರ. ಕಾರಣ, ಅವರು ಆಹಾರ ವಿಹಾರಗಳಲ್ಲಿ ಬಹಳ ಬಹಳ ಮಿತವ್ಯಯಿಗಳದಾರ. ನೈಸರ್ಗಿಕವಾಗಿ ಸಿಗತಕ್ಕಂತಹ ಪದಾರ್ಥಗಳನ್ನೇ ಜಾಸ್ತಿ ಬಳಸ್ತಾರ. ಹರ್ಬಲ್ ಪದಾರ್ಥಗಳನ್ನ ಜಾಸ್ತಿ ಬಳಸ್ತಾರ ಅವರು. ಅವ್ರು ಚಾ ಕುಡಿಬೇಕಪ್ಪ ಅಂದ್ರೆ ಹರ್ಬಲ್ ತಪ್ಪಲುಗಳನ್ನ, ಹರ್ಬಲ್ ಪದಾರ್ಥಗಳನ್ನ ಹೀಗೆಲ್ಲ ಬಳಸ್ತಾರ. ಅವರು ಹೆಚ್ಚಾಗಿ ಸುಧಾರಿತ ಮಶ್ರೂಮ್ಗಳನ್ನ ಬಳಸ್ತಾರ ಅವ್ರು. ಅದೇ ಆಹಾರ ಮತ್ತು ಅದರಿಂದಲೇ ಚಹಾ ವಗೈರೆ ಮಾಡ್ಕೊಂಡು ಕುಡಿತಾರ ಅವ್ರು. ಚಹಾದಲ್ಲಿ ಅವ್ರು ಹಾಲು ಹಾಕೊಂಡೆ, ಸಕ್ಕರೆ ಹಾಕೊಂಡೆ ಇಲ್ಲ. ಅವ್ರೇನಪ್ಪಾ ಅಂದ್ರೆ ಬಿಸಿ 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 ನೀರೊಳಗ ಆ ಹರ್ಬಲ್ ಹಾಕೊಂಡು ಸೋಸ್ಕೊಂಡು ಕುಡಿತಾರ. ಅದು ಎಷ್ಟು ಕುಡಿತಾರ? ಒಂದ್ ಸಲಕ್ಕೆ ಅರ್ಧ ಅರ್ಧ ಲೀಟರ್ ಕುಡಿತಾರ ಅವ್ರು. ಹೀಗಾಗಿ ಅವರು ಬಹಳ ಆರೋಗ್ಯದಿಂದ ಅದಾರ. ಅವರು ಮುತ್ತಾತರ ಕಾಲದಿಂದನೂ ಆರೋಗ್ಯವಾಗಿದಾರ ಅವರು. ಸಾವಿರಾರು ವರ್ಷಗಳಿಂದ ಅದೇ ಆಹಾರ ಪದ್ಧತಿಯಲ್ಲಿ ಅವರು ಇರೋದ್ರಿಂದ ಮತ್ತೆ ನೈಸರ್ಗಿಕವಾಗಿ ನಡೆದಾಡ್ಕೊಂಡಿರೋದ್ರಿಂದ ವಾಹನಗಳ ಬಳಕೆಯನ್ನು ತುಂಬಾ ಕಮ್ಮಿ ಮಾಡ್ತಾರ. ಬೆಟ್ಟ ಗುಡ್ಡಗಳಲ್ಲಿ ತಿರುಗಾಡುವವರಿಗೆ ಯಾವ ವಾಹನ ಅನುಕೂಲ ಆಗ್ತದೆ ಹೇಳ್ರಿ? ಸಾಧ್ಯವಾದಷ್ಟು ನಡೆದಾಡ್ಕೋತ ಇರ್ತಾರ. ಹೀಗಾಗಿ ಆ ಕಡೆಗೆ ಜನ ಬಹಳ ಆರೋಗ್ಯವಾಗಿರ್ತಾರ. ಅವರ ಸ್ಕಿನ್ನು ಒಳ್ಳೆ ಶೈನಿಂಗ್ ಸ್ಕಿನ್ ಇರ್ತದ. ಆಮೇಲೆ ಅವರು ಸರ್ವಸಾಧಾರಣ 60-70ನೇ ವಯಸ್ಸಿನೊಳಗ ಮತ್ತೆ ಎರಡನೇದ್ದು ಮೂರನೇದ್ದು ಮದ್ವೆ ಆಗ್ತಾರ. ತುಂಬಾ ಆಕ್ಟಿವ್ ಆಗಿರ್ತಾರ. ಅವರ ಬೇಡಿಕೆಗಳು ಬಹಳ ಕಮ್ಮಿ. ಆಮೇಲೆ ಅವರು ಬಹಳ ಐಷಾರಾಮಿ ಜೀವನವನ್ನ ಮಾಡಲ್ಲ. ಐಷಾರಾಮಿ ಜೀವನದಲ್ಲಿ ಸುಖ ಇಲ್ಲ ಅಂತ ತಿಳ್ಕೊಂಡಾರ ಅವರು. ಕಾಯಿಲೆಗಳ ಸಂಖ್ಯೆ ಕಡಿಮೆ ಆಗ್ತಾ ಇಲ್ಲ. ಕಾಯಿಲೆಗಳಿಂದ ನರಳಾಡ್ತಾ ಇರ್ತಕ್ಕಂಥ ರೋಗಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇಲ್ಲ. ಕಾರಣ ಏನು? ಕಾರಣ, ನಾವು ನಿಸರ್ಗವನ್ನ ಬಹಳಷ್ಟು ಅಲಕ್ಷ್ಯ ಮಾಡುತ್ತಲಿದ್ದೇವೆ. ನಿಸರ್ಗದ ನಿಯಮಗಳಿಗನುಸಾರವಾಗಿ ನಾವು ನಮ್ಮ ಬದುಕನ್ನ ಮಾಡ್ತಾ ಇಲ್ಲ.
ಹೀಗಾಗಿ ನಾವು ಬಹಳ ಬಹಳ ಗಂಭೀರ ಪರಿಸ್ಥಿತಿಗಳಲ್ಲಿದ್ದೀವಿ ಇವತ್ತು ನಾವು. ಅದಕ್ಕೋಸ್ಕರ ನಾವು ಇದನ್ನೆಲ್ಲ ಚಿಂತನ ಮಂಥನ ಮಾಡ್ಬೇಕಾಗ್ಯದ. ನಾವು ನಿಸರ್ಗದತ್ತವಾಗಿ ಬದುಕನ್ನ ಸಾಗಿಸ್ತಾ ಇಲ್ಲ. ನಾವು ಕಾಯಿಲೆ ಬರುವವರೆಗೂ ಯಾವುದೇ ಕ್ರಮವನ್ನು ತಗೊಳ್ಳುವುದಿಲ್ಲ. ಕಾಯಿಲೆ ಬರ್ಲಿಕ್ಕೆ ಏನ್ ಕಾರಣ ಅನ್ನೋದು ಕೂಡ ನಮಗೆ ಸರಿಯಾಗಿ ಗೊತ್ತಿಲ್ಲ. ಕಾಯಿಲೆ ಬಂತ ಆಸ್ಪತ್ರೆಗೆ ಹೋಗ್ಬೇಕು, ಕರೆಕ್ಟ್, ಅದು ತಪ್ಪಲ್ಲ. ಆದ್ರೆ ಕಾಯಿಲೆ ಬರದೇ ಇರಂಗ್ ನೋಡ್ಕೊಳ್ಳೋದು ಎಷ್ಟೊಂದು ಇಂಪಾರ್ಟೆಂಟ್ ಅನ್ನೋದು ಗೊತ್ತಿಲ್ಲ ನಮಗೆ. ಕಾಯಿಲೆ ಬರ್ದಂಗ್ ಇರ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು ಅನ್ನೋದು ಕೂಡ ನಮಗೆ ಸರಿಯಾಗಿ ಗೊತ್ತಿಲ್ಲ. ನಮಗ ಬದುಕು ಹೇಗೆ ಮಾಡ್ಬೇಕು, ಹೀಗೆ ನಾವು ಮುಂದೆ ಹೋದ್ರ ನಮ್ಮ ಮಕ್ಕಳ ಗತಿ ಏನು, ನಮ್ಮ ಮೊಮ್ಮಕ್ಕಳ ಗತಿ ಏನು, ನಮಗ ಕಾಯಿಲೆಗಳು ಬರದೇ ಇರಂಗ ನೋಡ್ಕೊಳ್ಳೋದು ಬಹಳ ಮುಖ್ಯವಾದಂತ ಕೆಲಸ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು? ನಿಸರ್ಗದತ್ತವಾದದ್ದನ್ನ ನಾವು ಸೇವನೆ ಮಾಡ್ಬೇಕು. ಎಣ್ಣೆ ಪದಾರ್ಥಗಳನ್ನ ಸಾಧ್ಯವಾದಷ್ಟು ಕಡಿಮೆ ಬಳಸಬೇಕು. ಅಂಥ ಎಣ್ಣೆಗಳನ್ನ ನಾವು ಸೇವಿಸ್ತಾ ಇದ್ದೀವಿ. ಟಿವಿ ಒಳಗೆ ಪ್ರಚಾರ ಬರ್ತಾವು, ಅಡ್ವರ್ಟೈಸ್ ಬರ್ತಾವು, ಅದನ್ನ ನೋಡಿ ನಾವು ತಗೋತೀವಿ. ಆದ್ರೆ ನಿಜವಾಗ್ಲೂ ಅವು ಚೆನ್ನಾಗಿ ಅದಾವೋ ಇಲ್ಲೋ ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡಲ್ಲ, ಪರಾಮರ್ಶೆ ಮಾಡಲ್ಲ. ನಮ್ಮ ದೇಹಕ್ಕ ನಿಜವಾಗ್ಲೂ ಅವು ಚಲೋ ಅದಾವ, ಆರೋಗ್ಯಕ್ಕೆ ಒಳ್ಳೇದದಾವ ಅನ್ನೋದನ್ನ ನಾವು ಆಲೋಚನೆ ಮಾಡುವುದಿಲ್ಲ. ನಮಗ ನಿಸರ್ಗದತ್ತವಾಗಿ ಬದುಕುವ ಕಲೆ ಗೊತ್ತಿಲ್ಲದೆ ಇರೋದ್ರಿಂದ ಇವತ್ತಿನ ದಿವಸ ನಾವು ಬಹಳ ಗಂಭೀರ ಪರಿಸ್ಥಿತಿ ಒಳಗದೀವಿ. ಹಾಗಾದ್ರೆ ನಾವ್ ಏನ್ ಮಾಡ್ಬೇಕು ಅಂತಂದ್ರ ಕಲಬೆರಕೆಯುಕ್ತವಾದಂತಹ ಮತ್ತು ಕೆಮಿಕಲ್ ಯುಕ್ತವಾದಂತಹ ಆಹಾರ ಸೇವನೆಯನ್ನ ಸಂಪೂರ್ಣವಾಗಿ ನಾವು ನಿಲ್ಲಿಸಬೇಕು. ಆರ್ಗ್ಯಾನಿಕ್ ಆಹಾರಗಳ ಕಡೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಆರ್ಗ್ಯಾನಿಕ್ ಆಹಾರವನ್ನು ಬೆಳೆಯುವವರಿಗೆ ನಾವು ಸಪೋರ್ಟ್ ಮಾಡಬೇಕು. ಆಮೇಲೆ ನಾವು ಸಕ್ಕರೆ, ಮೈದಾ ಹಿಟ್ಟು, ಪಾಲಿಶ್ ಮಾಡಿದಂತಹ ಬಿಳಿ ಅಕ್ಕಿಗಳು ಇಂಥವನ್ನೆಲ್ಲ ಸಾಧ್ಯವಾದಷ್ಟು ಕಮ್ಮಿ ಮಾಡ್ಬೇಕು. ಆಮೇಲೆ ಶುದ್ಧವಾದ ಅನ್ನೋಕ್ಕಿಂತಲೂ ಆರೋಗ್ಯಕರವಾದ ನೀರನ್ನ ಕುಡಿಬೇಕು.
ಶುದ್ಧವಾದ ನೀರಿಗೂ ಆರೋಗ್ಯಕರವಾದಂತಹ ನೀರಿಗೂ ಏನ್ ವ್ಯತ್ಯಾಸ ಅನ್ನೋದನ್ನ ತಾವು ನನಗೆ ಫೋನ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ತಗೋಬಹುದು. ಹಾಗಾದ್ರೆ ಯಾವ ನೀರ್ ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೇದು ಅನ್ನೋದನ್ನು ಕೂಡ ನಾನು ನಿಮಗ ಸಲಹೆ ನೀಡಬಲ್ಲೆ. ಮತ್ತಿನ್ನ ಆಮ್ಲಜನಕ ತುಂಬಾ ಕಡಿಮೆ ಆಗ್ಯದ, ಯಾಕಂದ್ರ ವಾಹನಗಳ ಸಂಖ್ಯೆ ಹೆಚ್ಚಾಗ್ಯದ. ಹೀಗಾಗಿ ನಮ್ಮ ಸೇವನೆ ಮಾಡ್ತಕ್ಕಂತಹ ಗಾಳಿಯಲ್ಲಿ ಆಮ್ಲಜನಕದ ಕೊರತೆ ಇದೆ. ಇಂಥವೆಲ್ಲಾ ಕಾರಣಗಳಿಂದ ನಮ್ಮ ಆರೋಗ್ಯ ಕೆಟ್ಟ ಕೆರ ಹಿಡಿಲಕತ್ತದ. ಇದರ ಬಗ್ಗೆ ನಾವು ಗಮನ ಹರಿಸಬೇಕು. ನಾನು ತಮ್ಮನ್ನ ಹೆದರಿಸ್ತಾ ಇದ್ದೀನಿ ಅಂತ ದಯವಿಟ್ಟು ಅಂದ್ಕೋಬೇಡಿ. ಹೆದರಿಸುವ ಉದ್ದೇಶ ನನಗಿಲ್ಲ, ಎಚ್ಚರಿಸುವ ಉದ್ದೇಶ ಐತಿ ನನಗೆ. ಯಾಕೆ ಎಚ್ಚರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂದ್ರೆ, ನಾವ್ ಹೀಗೆ ಕಣ್ಣು ಮುಚ್ಕೊಂಡು ಹೋದಿವಪ್ಪ ಅಂದ್ರ ಮುಂದಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕ್ಯಾನ್ಸರ್ ರೋಗಿಗಳು ಇರುವಂತಹ ಕಾಲ ಬಂದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. Cancer, kidney problem, liver problem, ಈ ಸ್ಕಿನ್ನಿನ ಪ್ರಾಬ್ಲಮ್ಮು, ಸೋರಿಯಾಸಿಸ್, ಇಂಥ ಅಪಾಯಕಾರಿ ಕಾಯಿಲೆಗಳು ಬಂದ್ವಪ್ಪ ಅಂದ್ರೆ ಮನುಷ್ಯ ಸಂಪೂರ್ಣ ತತ್ತರ ಆಗಿ ಹೋಗ್ಬಿಡ್ತಾನೆ. ಅವನಿಗೆ ಬದುಕೇ ನರಕ ಆಗಿ ಹೋಗ್ಬಿಡ್ತದ. ಅವನ ಬದುಕು ಅಷ್ಟೇ ಆಗಲ್ಲ, ಅವನ ಜೊತೆಗಿದ್ದಂತಹ ಸಂಬಂಧಿಕರ ಬದುಕು ಕೂಡ ನರಕ ಆಗಿ ಹೋಗ್ಬಿಡ್ತದ. ಅದಕ್ಕೆ ದಯವಿಟ್ಟು ಆ ಪರಿಸ್ಥಿತಿ ಬರದೇ ಇರಂಗ ನಾವೆಲ್ಲ ನೋಡ್ಕೊಳ್ಳೋಣ. ನಾವೆಲ್ಲ ಇನ್ನು ಮುಂದ ಏನ್ ಅವಶ್ಯದ ಅದನ್ನ ಸೇವನೆಯನ್ನ ಮಾಡುವ ಪ್ರಯತ್ನವನ್ನ ಮಾಡೋಣ. ಆಹಾರಯುಕ್ತವಾದಂತಹ ಔಷಧೀಯ ಗುಣಗಳನ್ನ ಹೊಂದಿರತಕ್ಕಂತಹ ಪ್ರಾಡಕ್ಟ್ಗಳನ್ನ ಸೇವನೆ ಮಾಡ್ರಿ. ನಾವು ನಮ್ಮ ಪ್ರಾಡಕ್ಟ್ಗಳನ್ನ ನೀವು ಸೇವನೆ ಮಾಡ್ಲಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಹೇಳ್ತಾ ಇದ್ದೀವಿ ಅಂತ ದಯವಿಟ್ಟು ಅಂದ್ಕೋಬೇಡಿ. ನಮಗಿಂತಲೂ ಒಳ್ಳೆಯ ಪ್ರಾಡಕ್ಟ್ಗಳು ನಿಮಗೆಲ್ಲಾದ್ರೂ ಸಿಕ್ತಿದ್ರೆ ಸೇವನೆ ಮಾಡ್ರಿ, ನಮ್ದೇನು ತಕರಾರಿಲ್ಲ. ಆದ್ರೆ ಸರಿಯಾಗಿ ಅದರ ಬಗ್ಗೆ ಅಧ್ಯಯನ ಮಾಡ್ರಿ. ಯಾವುದೇ ಒಂದನ್ನ ನಾವು ಒಳ್ಳೆಯದು ಕೆಟ್ಟದ್ದು ಅಂತ ಹೇಳುವಕ್ಕಿಂತ ಪೂರ್ವದಲ್ಲಿ ಅದರ ಬಗ್ಗೆ ಅಧ್ಯಯನ ಮಾಡಿದ್ರೆ ಬಹಳ ಒಳ್ಳೆಯದು. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಮಾತಿಗೆ ಕಿವಿಗೊಡ್ರಿ. ನಾವು ಆರೋಗ್ಯ ಕ್ರಾಂತಿಯನ್ನ ಮಾಡ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದರ ಜೊತೆ ಜೊತೆಗೆ ಔದ್ಯೋಗಿಕ ಕ್ರಾಂತಿಯನ್ನು ಕೂಡ ಮಾಡ್ಬೇಕಂತ ನಮಗೆ ಇಚ್ಛಾ ಅದ. ಡಾಕ್ಟರ್ ಲಿಮ್ ಸಿಯೋಜಿನ್ ಅವರ ಉದ್ದೇಶ ಗುರಿಗಳನ್ನ ನಾವು ಪ್ರಾಮಾಣಿಕವಾಗಿ ತಲುಪಲಿಕ್ಕೆ ಪ್ರಯತ್ನ ಮಾಡೋಣ. ದಯವಿಟ್ಟು ನಮ್ ಜೊತೆ ಕೈಗೂಡಿಸ್ರಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ನಮ್ಮ ಈ ವಿಡಿಯೋಗಳನ್ನ ನೋಡ್ರಿ, ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತಾ ಇದ್ದೀನಿ sir. Thank you sir, thank you very much.